ನಮ್ಮ ಭಾರತ ದೇಶದಾಗ ಈ ಕಲಬುರಗಿ ಜಿಲ್ಲಾ ಅಂದ್ರೆ ಎಂತದ ಮಹತ್ವ ಪಡೆದ, ಹೆಂಗ ಪವಾಡ ಮಾಡ್ಯಾದ ಅಂತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವರಿಗೆ ಇವತ್ತು ನಾವು ಅನ್ನ ಆಗಿರ್ತಕ್ಕಂಥದ್ದು ಜ್ಞಾನದಾಸೋಹ ಬಡಿಸ್ಕೋಬೇಕಾಗ್ಯದ.
ಎಂತಾವ್ರಿಪ್ಪ? ಹೌದ್ ಹೌದ್ರಿಪ್ಪ.
ಈ ಕಲಬುರಗಿ ಜಿಲ್ಲಾದಾಗ ಹೆಂಗ ಪವಾಡ ಆಯ್ತು, ಯಾರು ಎದರ ಸಲಕ ಮುಕ್ತಿ ಹೊಂದರು.
ಹೌದ್ ಹೌದ್ರಿಪ್ಪ.
ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಆಗಿನ ಜೇವರ್ಗಿ ತಾಲೂಕ, ಈಗಿನ ಯಡ್ರಾಮಿ ತಾಲೂಕಿನಲ್ಲಿ ಬರುವ ಅರಳುಗುಂಡಗಿ ಗ್ರಾಮದಾಗ ಹುಟ್ಟಿ ಬಂದ ಯಾರು?
ಯಾರಿಪ್ಪ?
ನನ್ನಪ್ಪ ಕಲಬುರಗಿ ಶರಣಬಸಪ್ಪ ಅರಳುಗುಂಡಗಿ ಗ್ರಾಮದ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಮದುವೆ ಮಾಡಿ ಅರಳುಗುಂಡಿಗೆ ಕೊಟ್ಟಿದ್ರು ಮಾಡುವಣ್ಣ.
ಏನಂತ ಹೇಳ್ತಾರಿಪ್ಪ? ಹೌದ್ ಹೌದ್ರಿಪ್ಪ.
ಮದುವೆ ಮಾಡಿ ಅರಳುಗುಂಡಿಗೆ ಕೊಟ್ಟ ಬಳಕ ಮಾಡುವಣ್ಣ.
ಏನಂತೀರಿಪ್ಪ?
ಆ ಕಲಾವತಿ ರೂಪದಾಗ ಚಂದಿದಳು, ಗುಣದಾಗ ಕೇಳಿದ್ರ ಮಾಡೋಣ. ಇಲ್ಲಿ ಕಮಿಟಿ ಹಿರಿಯರ ಅಪೇಕ್ಷೆ ಏನದಪ್ಪ ಅಂತ ಕೇಳಿದ್ರ, ಇಲ್ಲಿ ಮುತ್ತೈದ ಆಗಲು ಸಾಗುತ್ತದ.
ಏನ್ರಿಪ್ಪ? ಅಣ್ಣ
ಏನ್ ಮಾತಾಡಲಿದ್ರು ಸೂಕ್ಷ್ಮವಾಗಿ ಮಾತಾಡಿ ಕೂಡಿರ್ತಕ್ಕಂಥದ್ದು ಇದರಿಗೆ ಜ್ಞಾನಾಮೃತ ತಿಳಿಸ್ರ ಹೇಳಿ ನಮ್ಮ ಕಮಿಟಿ ಹಿರಿಯರು ಹೇಳ್ಯಾರ ಪುಣ್ಯಾತ್ಮರೇ.
ಹೇಳ್ರಿಪ್ಪ.
ಹೆಂಗಾಯ್ತು ಮಾಡೋಣ ಅಂತ ಕೇಳಿದ್ರ, ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಜೇವರ್ಗಿ ತಾಲೂಕಿನ ಅರಳುಗುಂಡಗಿ ಗ್ರಾಮದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ರು.
ಹಂಗೈತ್ರಿ ಸರ. ಹೌದ್ ಹೌದ್ರಿಪ್ಪ.
ಆ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ರೂಪದಾಗ ಚೆಂದಿದ್ರು, ಗುಣದಾಗ ಚೆಂದಿದ್ರು, ಸೌಂದರ್ಯ ಅಕ್ಕಿಯಾಗಿದ್ರು.
ಹೌದ್ ಹೌದ್ರಿಪ್ಪ.
ಹಿಂಗೆ ಪುಣ್ಯಾತ್ಮರ ನಸುಕಿನಾಗ ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಮಡಿ ಕಳೆದ ಮಡಿ ಹುಟ್ಟಿ ಪ್ರತಿನಿತ್ಯ ಗಂಡನ ಬುತ್ತಿ ತಗೊಂಡು ಹೊಲಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಹೋಗ್ತಳು ಪುಣ್ಯಾತ್ಮರೇ.
ಅಣ್ಣ ಹೌದ್ ಹೌದ್ರಿಪ್ಪ.
ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಹೋಗುವಂತ ಪ್ರಸಂಗ ಯಾರು ನೋಡಿದ್ರು ಮಾಡೋಣ ಅಂತ ಕೇಳಿದ್ರ, ಒಬ್ಬ ಕೆಟ್ಟ ಕಾಮುಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಒಬ್ಬಳೇ ಹೋಗುವಂತ ಸಮಯದಾಗ ನೋಡಿದ್ರು ಪುಣ್ಯಾತ್ಮರೇ.
ಏನೈತ್ರಿಪ್ಪ? ಏನ್ ಹೌದ್ ಹೌದ್ರಿಪ್ಪ.
ಆ ಕೆಟ್ಟ ಕಾಮುಕ ವಿಚಾರ ಮಾಡ್ತಾರೆ ಮಾಡುವಣ್ಣ, ನನ್ನ ವಯಸ್ಸಿಗೆ ಬಂದ ಬಳಕ ಎಂತೆಂತ ಹೆಣ್ಮಕ್ಳಿಗೆ ನಾ ಅನುಭವಿಸಲಾರ ಬಿಟ್ಟಿಲ್ಲ, ಈ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ನಾ ಅನುಭವಿಸ್ಬೇಕಂತ ತಿಳ್ಕೊಂಡು ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಒಂದು ದಿನ ನಸುಕಿನಾಗ ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಮಡಿ ಕಳೆದ ಮಡಿ ಹುಟ್ಟಿ ದೇವರ ಪೂಜೆ ಮಾಡಿ ಗಂಡಗೊಂದು ನಾಲ್ಕು ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ನ್ಯಾರಿ ಬುತ್ತಿ ತಗೊಂಡು ಹೋಗುವಂತ ಸಮಯದಾಗ ಕೆಟ್ಟ ಕಾಮುಕ ಯಾರು ಇಲ್ಲಾರಂತ ಸಮಯದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ತರಬನಿಂತ ಕೇಳ್ತಾನ.
ಏನಂತ ಮಾತನ್ರಿಪ್ಪ? ಹೌದ್ ಹೌದ. ಹೌದ ಹೌದ. ಹೌದ್ ಹೌದ್ರಿಪ್ಪ. ಏನೈತ್ರಿಪ್ಪ? ಏನಂತ್ರಿಪ್ಪ?
ಏ ಕಲಾವತಿ, ನೀನು ಬಾಯಿಲ ತರಬ ನಿಂತ ಕೇಳ್ದ ಪುಣ್ಯಾತ್ಮರಿ, ಯಾಕೆ ಅಣ್ಣ ಯಾಕೆ ಹೋದ್ರೆ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಹೋಗಿ ಕೆಟ್ಟ ಕಾಮುಕ ಹೇಳ್ತಿದ್ದ.
ಅಣ್ಣ ಹೌದ್ ಹೌದ್ರಿಪ್ಪ.
ಕೆಟ್ಟ ಕಾಮುಕ ಒಂದು ವಿಚಾರ ಏನ್ ಹೇಳ್ತಾನೆ ಮಾಡೋಣ ಅಂತ ಕೇಳಿದ್ರ, ಏ ಕಲಾವತಿ, ನೀ ರೂಪದಾಗ ಚಂದಿದ್ದೀದಿ, ಗುಣದಾಗ ಚಂದಿದ್ದೀದಿ, ಸೌಂದರ್ಯ ನೀ ಆಗಿದ್ದಿದ್ ನೋಡು, ಆದ್ರೆ ನೀವೊಬ್ಬ ಬಡವನ ಹೆಂಡತಿ ಆಗಿದ್ದೀರಿ.
ಏನಂತ್ರಿಪ್ಪ? ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಇವತ್ತು ನೀನು ವಶ ಆಗಪ್ಪ ಅಂತ ಕೇಳಿದ್ರೆ ನಾನು ಬಂಗಾರ ಅಂದ್ರೆ ಬಂಗಾರ ಕೊಡ್ತೀನಿ, ಬೆಳ್ಳಿ ಅಂದ್ರೆ ಬೆಳ್ಳಿ ಕೊಡ್ತೀನಿ, ಸಿರಿ ಸಂಪತ್ತ ನಿನಗೆಲ್ಲ ಕೊಡ್ತೀನಿ.
ಹೌದ್
ನಿನಗೆ ಅರಮನೆ ಒಯ್ದಿರ್ತೀನಿ, ಅರಮನೆ ಮಾಡ್ಯಾರ ಮ್ಯಾಗ ಒಯ್ದಿರ್ತೀನಿ ಅಂತ ಕೆಟ್ಟ ಕಾಮುಕ ಹೇಳ್ತಿದ್ದ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಕಲಾವತಿ ಅನ್ನುವಂತ ಹೆಣ್ಣು ಮಗಳು ವಿಚಾರ ಮಾಡಿ ಒಂದು ಮಾತಿಟ್ಟು ಚಂದ ಹೇಳ್ತಾಳ ಮಾಡುವಣ್ಣ.
ಏನ್ ಹೇಳ್ತಾರ್ರಿಪ್ಪ?
ಅಣ್ಣ, ನನಗಿಟ್ಟು ಕೆಟ್ಟ ಕಾಮುಕ ದೃಷ್ಟಿಯಿಂದ ಯಾಕೆ ನೋಡಗತ್ತೆ ಅಣ್ಣ?
ಅಣ್ಣ, ಹೌದ್ ಹೌದ್ರಿಪ್ಪ.
ನನಗೆ ನಿನ್ನ ತಂಗಿ ಅಂತ ತಿಳ್ಕೊಂಡು ಮುಂದೆ ಬರೋ ರಾಖಿ ಹಬ್ಬಕ್ಕೆ ರಾಖಿ ಕಟ್ತೀನಿ ಅಣ್ಣ ಅಂತ ಹೋಗಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಕಾಲಿಗೆ ಬೀಳ್ತಿದ್ಳು.
ಹೌದ್ ಹೌದ್ರಿಪ್ಪ.
ಕೆಟ್ಟ ಕಾಮುಕ ಚಾಂಡಾಲ ಹೊಟ್ಟೆ ಕೇಳಲಿಲ್ಲ.
ಹೌದ್ ಹೌದ್ರಿಪ್ಪ.
ಒಂದು ಕಾಲಕ್ಕೆ ದ್ರೌಪದಿ ಸಿರಿ ಹೆಂಗ ದುರ್ಯೋಧನ ಹಿಡಿದು ಜಗ್ತದ ನೋಡ್ ಮಾಡುವಣ್ಣ.
ಹೌದ್ ಹೌದ್ರಿಪ್ಪ.
ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಸೀರಿ ಕೆಟ್ಟ ಕಾಮುಕ ಹಿಡಿದು ಜಗತ್ತಿದ್ದ. ಇನ್ನು ಏನು ಸೀರಿ ಕಳಲಿಕ್ಕ ಒಂದು ಸುತ್ತು ಉಳಿದಿತ್ತು ಮಾಡುವಣ್ಣ.
ಹೌದ್ ಹೌದ್ರಿಪ್ಪ.
ನಾ ಹೆಂಗ ಮಾಡಿದ ಭಗವಂತ, ನನಗೆ ಕಾಪಾಡೋ ನೀನೇ ಇದ್ದಿದಂತೆ ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಕಲಬುರಗಿ ಕಡೆ ಕೈ ಮಾಡಿ ನನಗೆ ಕಾಯೋಣೆ ನೀನೇ ಇದ್ದಿದೆ ಕಲಬುರಗಿ ಶರಣಬಸಪ್ಪ ಅಂತ ಚಟ್ಟನೆ ಚೀರಿ ಕಲಬುರಗಿ ಶರಣಬಸಪ್ಪಗ ಕೈ ಮುಗಿದಳು.
ಹೌದ್ ಹೌದ್ರಿಪ್ಪ.
ಕೈ ಮುಗಿದ ಬಳಿಕ ಸೀರೆ ಹಿಡಿದು ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ.
ಹೌದ್ ಹೌದ್ರಿಪ್ಪ.
ಸೀರೆ ಹಿಡಿದು ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ ಪುಣ್ಯಾತ್ಮರೇ. ಅವಾಗ ಎದ್ದು ನೋಡ್ತಾನ 5 ನಿಮಿಷ ಬಿಟ್ಟಿ ಅವನ ಬಲ್ಲಿದ್ದಿರ್ತಕ್ಕಂತ ಪೌರುಷನೇ ಕಳೆದು ಹೋಗಿತ್ತು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಯಾರ್ದು?
ಗಂಡು ಸುಮಗಂದ್ರಿಪ್ಪ.
ಸೀರೆ ಹಿಡಿದು ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದಿದ್ ನೋಡು. ಅವನ ಬಲ್ಲಿದ್ದಿರ್ತಕ್ಕಂತ ಪೌರುಷನೇ ಕಳೆದು ಹೋಗಿತ್ತು ಅಂದ್ರೆ ಅವನ ಬಲ್ಲಿದ್ದಿರ್ತಕ್ಕಂತ ಗಂಡಸ್ತನೇ ಕಳೆದು ಹೋಗಿತ್ತು ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಇದು ಯಾಕಾಗ್ಯದ, ಎದುರು ಸಲ್ಯಾಕಾಗ್ಯದ ಅಂತ ವಿಚಾರ ಮಾಡಿ ಈ ಕಲಾವತಿ ಅನ್ನುವಂತ ಹೆಣ್ಮಗಳು ಏನೋ ಕಲಬುರಗಿ ಶರಣಬಸಪ್ಪನ ಹೆಸರು ತಗೊಂಡಕ್ ಹೋಗ್ಯಾಳಕಿ.
ಹೌದ್ ಹೌದ.
ಇದು ಏನೋ ಕಲಬುರಗಿ ಜಿಲ್ಲಾದಾಗ ಕಲಬುರಗಿ ಶರಣಬಸಪ್ಪನೇ ಪವಾಡ ಇದ್ದಿರ್ಬೇಕಂತ ತಿಳ್ಕೊಂಡು ಆಗಿಂದಾಗ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಅರಳಗುಂಡಗಿ ಗ್ರಾಮ ಬಿಟ್ಟು ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದು ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಕೇಳ್ತಾನ, ಯಪ್ಪ ಕಲಬುರಗಿ ಶರಣಬಸಪ್ಪ ಭಗವಂತ, ನಾನು ಮಾಡಿದ ತಪ್ಪಾಗ್ಯದ ಭಗವಂತ, ನಾ ಮಾಡಿರ್ತಕ್ಕಂಥ ತಪ್ಪ ನೀನ್ ಹುಡ್ಯಾಗ ದಕ್ಕಲಾರ ಯಾರು ಹುಡ್ಯಾಗ ದಕ್ತ ಭಗವಂತ ಅಂತೇಳಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ರ
ಹೌದ್ ಹೌದ್ರಿಪ್ಪ. ಏನಂತ್ರಿಪ್ಪ? ಹೌದ್ ಹೌದ್ರಿಪ್ಪ.
ಕಲಬುರಗಿ ಶರಣಬಸಪ್ಪ ಒಂದು ಮಾತಿಟ್ಟು ಚಂದ ಹೇಳ್ದ ಮಾಡೋಣ.
ಏನಂತ ಹೇಳ್ತಾನ್ರಿಪ್ಪ?
ನಿನ್ನ ಗಂಡಸ್ತನ ಕೂಡ ನನ್ನ ಕೈಯಾಗಿಲ್ಲ, ನಿನ್ನ ಗಂಡಸ್ತನ ಕೂಡ ಸೃಷ್ಟಿ ಮಾಡಿರ್ತಕ್ಕಂಥ ಶಿವ ಪಾರ್ವತಿ ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ದೇವಾಲ ದೇವತೆಗಳ ಕೈಯಾಗ ನಿನ್ನ ಗಂಡಸ್ತನ ಕೊಡೋದಿಲ್ಲ.
ಇಲ್ಲ ಇಲ್ಲಪ್ಪ.
ನಿನ್ನ ಗಂಡಸ್ತನ ಕೊಡೋದು ಯಾರ ಕೈಯಾಗದಪ್ಪ ಅಂತ ಕೇಳಿದ್ರ, ನೀ ಏನು ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಸೀರೆ ಹಿಡಿದ ಜಗ್ಗಿದ್ ನೋಡು, ಹೋಗಕ್ಕೆ ನೀ ತಂಗಿ ಅಂತ ಹೋಗಿ ಕಾಲಿಗೆ ಬೀಳು, ನಿನ್ನ ಗಂಡಸ್ತನ ವಾಪಸ್ ಬರ್ತೈತೆ ಆಶೀರ್ವಾದ ಮಾಡದ ಪುಣ್ಯಾತ್ಮರೇ.
ಯಾರ ಕೈಯಾಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಕಲಬುರಗಿ ಶರಣಬಸಪ್ಪನ ಆಶೀರ್ವಾದ ತಗೊಂಡು ಕೆಟ್ಟ ಕಾಮುಕ ಆಗಿಂದಾಗೆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಅರಳುಗುಂಡಿಗೆ ಗ್ರಾಮಕ್ಕೆ ಹೋಗಿ ಕಲಾವತಿ ಅನ್ನುವಂತ ಹೆಣ್ಣು ಕಾಲಿಗೆ ಬಿದ್ದು ಹೇಳ್ತಾರ.
ಹೌದ್ ಹೌದ್ರಿಪ್ಪ. ಏನಂತ್ರಿಪ್ಪ?
ತಂಗಿ ಕಲಾವತಿ, ನಾ ಮಾಡಿದ ತಪ್ಪಾಗ್ಯದ ತಂಗಿ ಕಲಾವತಿ, ಮುಂದೆ ಬರೋ ರಾಖಿ ಹಬ್ಬಕ್ಕೆ ನನಗೆ ರಾಖಿ ಕಟ್ಟು ತಂಗಿ ಐತೆ ಹೋಗಿ ಕಾಲಿಗೆ ಬಿದ್ದಿ.
ಹಾ. ಹೌದ್ ಹೌದ್ರಿಪ್ಪ.
ಹೊಳ್ಳಿ ಹೇಳೋದ್ರಾಗ ಕಲಬುರಗಿ ಶರಣಬಸಪ್ಪನ ಆಶೀರ್ವಾದದಿಂದ ಅವನು ಗಂಡಸ್ತನ ಅವನಿಗೆ ವಾಪಸ್ ಬರ್ತಂತ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ, ಕೂಡಿರ್ತಕ್ಕಂಥ ದೈವರಿಗೆ ಮಾತು ಯಾಕೆ ಹೇಳ್ಬೇಕಾಗ್ಯದ ಮಾಡೋಣ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅಂತಾರತ್ತ.
ಹೌದ್ ಹೌದ್ರಿಪ್ಪ.
ಏನ್ ಮಾಡ್ತಾರತ್ತ?
ಪ್ರತಿಯೊಂದು ಧರ್ಮಕ್ಕೆ ಗಂಡ ಕಾಣಿಸ್ತಾರಪ್ಪ.
ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅನ್ಸುತ್ತಾರತ್ತ. ಯಾರ ಗಂಡನ ಮ್ಯಾಗ ವಿಶ್ವಾಸ ಇಟ್ಟು ಗಂಡನ ಮ್ಯಾಗ ನಂಬಿಕೆ ಇಟ್ಟು ದುಡಿತಾರ ನೋಡು, ಅವ್ರು ಎಂತ ಕಷ್ಟ ಕಾಲದಾಗ ಇದ್ರು ಸಹಿತ ಬೀರದೇವರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧ ಕಲಬುರಗಿ ಶರಣಬಸಪ್ಪ ಇಲ್ಲಿ ವಾಸ ಆಗಿರ್ತಕ್ಕಂಥ ದ್ಯಾವಬಾಯಿ ನಮಗೆ ಬಂದು ಕೈ ಹಿಡಿತಾಳ ಪುಣ್ಯಾತ್ಮರೇ.
ಹೌದಾ? ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಇಂಥ ಶರಣರು ತುಳಿದಾಡಿರ್ತಕ್ಕಂಥ ನೆಲದಾಗ ಇವತ್ತು ನಾವಾಲಿ ನೀವಾಲಿ ತಿರುಗಾಡಗತ್ತಿದಪ್ಪ ಅಂತ ಕೇಳಿದ್ರೆ ನಮಗೂ ಒಂದು ಏನೋ ಪೂರ್ವ ಜನ್ಮದ ಪುಣ್ಯ ಆದಂತೆ ನಮಗನಸ್ತ ಮಾಡುವಣ್ಣ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.